ಮಹಿಳೆಯರು ತಮ್ಮ ಹಳೆಯ ಕಲ್ಪನೆಗಳನ್ನು ಮೀರಿ ಹೊರಬರಬೇಕು, ಸಂಸ್ಕೃತಿಯನ್ನು ಬಿಡಬಾರ್ದು. ಈಗ ಮಹಿಳೆಯರ ಅಭಿವೃದ್ಧಿ ಅಂದ್ರೆ ಏನು? ಪ್ಯಾಂಟ್ ಹಾಕಬೇಕು, ಸಲ್ವಾರ್ ಕಮೀಸ್ ಹಾಕಬೇಕು, ಅಥವಾ ವೇಷಭೂಷಣ ಬದಲಾಯಿಸ್ಕೊಂಡು ಪೇಟೆಗೆ ಹೋಗಬೇಕು ಅಂತ ಹೇಳಿ ಅದರ ಆತ್ಮವಿಶ್ವಾಸ ಬರಬೇಕು. ತಮ್ಮ ಮನೆ, ತಮ್ಮ ಸಂಸಾರ, ತಮ್ಮ ಕೃಷಿ, ತಮ್ಮ ಜಾನುವಾರು, ನಮ್ಮ ಅಭಿವೃದ್ಧಿ ಬಗ್ಗೆ ಗಂಡಸರೊಟ್ಟಿಗೆ ನಾವು ಕೂಡ ದುಡಿಬೇಕು ಅನ್ನೋದು ಪ್ರಜ್ಞೆಯನ್ನು ಮೂಡಿಸಬೇಕು. ಇದಕ್ಕೆ ಕಾರ್ಯಕ್ರಮ ಮಾಡ್ತೀವಿ. ಈ ರೀತಿ ಅನೇಕ ಸಂಘಟನಾತ್ಮಕ ಕಾರ್ಯಕ್ರಮಗಳನ್ನ ಮಾಡೋ ಅವಕಾಶ ಇದೆ. ಇದು ಸಣ್ಣ ದೇವಸ್ಥಾನ ಕೂಡ ಮಾಡ್ಬೋದು.
ಮನೋರಮಾ ಅವರೇ, ಮುಂದೆ ಸಿರಿ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಿರಿ ಎಂಥ ಒಳ್ಳೆ ಹೆಸರು ನೋಡಿ. ಸಿರಿ ಅಂತಂದ್ರೆ ಶ್ರೀಮಂತಿಕೆ, ಲಕ್ಷ್ಮಿ ಅನ್ನುವಂಥ ಅರ್ಥ ಎಲ್ಲ ಅದಕ್ಕೆ ಬರುತ್ತೆ. ಅಂದ್ರೆ ಅದನ್ನ ನಮ್ಮ ಹೆಣ್ಣು ಮಕ್ಕಳು ಹೊಂದಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಶುರುವಾಗಿರುವಂತಹ ಒಂದು ಉಪಕ್ರಮ ಇದು. ಶ್ರೀಮತಿ ಹೇಮಾವತಿ ಹೆಗ್ಗಡೆ ಅಮ್ಮನವರ ಒಂದು ದೂರದರ್ಶಿತ್ವದ ಫಲ ಅಂತಲೇ ಹೇಳಬೇಕಿದನ್ನ. 2001ರಿಂದ ಆರಂಭ ಆಯಿತು. ಇದ್ರ ಜೊತೆಗೆ ರುಡ್ಸೆಟಿ ಸಂಸ್ಥೆಯ ಒಂದು ಪಾಲುದಾರಿಕೆ ಕೂಡ ಇದೆ. ಅಂದ್ರೆ ಗ್ರಾಮೀಣ ಮಹಿಳೆಯಲ್ಲಿರುವಂತಹ ಕೌಶಲ್ಯದ ಅಭಿವೃದ್ಧಿ ಯೋಜನೆ ಇದು ಮುಖ್ಯವಾಗಿ, ಮತ್ತು ಅದಕ್ಕೆ ತಕ್ಕದಾಗಿರುವಂತಹ ಒಂದು ಮಾರುಕಟ್ಟೆಗಳನ್ನು ಒದಗಿಸುವಂಥದ್ದು. ಅದು ತರೇಹವಾರಿ ವಿಷಯಗಳಲ್ಲಿ ಇರ್ಬೋದು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಈಗ ಫಿನಾಯಿಲ್ ಆಗಿರ್ಬೋದು, ಡಿಟರ್ಜೆಂಟ್ ಸೋಪ್ಗಳಾಗಿರ್ಬೋದು, ಬಗೆ ಬಗೆಯ ತಿಂಡಿಗಳಾಗಿರ್ಬೋದು, ಅಥವಾ ಹಾಳೆ ತಟ್ಟೆ, ಸಿದ್ಧ ಉಡುಪುಗಳು, ಅದು ಪುರುಷರದ್ದು ಮತ್ತೆ ಮಹಿಳೆಯರದ್ದು, ಮಕ್ಕಳದ್ದು, ಈ ಥರ, ಹಾಗೇನೆ ಅಗರಬತ್ತಿಗಳದ್ದು, ಹಾಗೇನೆ ರೆಗ್ಸಿನ್ ಬ್ಯಾಗ್ಗಳು, ಹೀಗೆ ಬೇರೆ ಬೇರೆ ನಿಟ್ಟಿನಲ್ಲಿ ಬದುಕಿನ ಯಾವ ಯಾವ ಒಂದು ಕೋನಗಳಲ್ಲಿ ನಮ್ಗೆ ಯಾವ್ಯಾವ ವಸ್ತುಗಳು ಬೇಕೋ ಅದನ್ನೆಲ್ಲವನ್ನ ಒದಗಿಸಿಕೊಡುವ ನಿಟ್ಟಿನಲ್ಲಿ ಇದೊಂದು ಸ್ತ್ರೀ ಸಬಲೀಕರಣದ ಒಂದು ಮಹತ್ವದ ಹೆಜ್ಜೆ. ಈ ಮಟ್ಟಿಗೆ ಬಹುಶಃ ಯಾವುದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳು ಕೂಡ ಕೆಲಸ ಮಾಡಲ್ಲ ಅಂತ ನಂಗೆ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಇದು ಕೆಲಸ ಮಾಡಿದೆ. ಮಾತ್ರ ಅಲ್ಲ, ಸಿರಿಯ ಉತ್ಪಾದನಾ ಘಟಕಗಳನ್ನು ಗಮನಿಸಿದ್ರೆ ಮೊದಲು ಸಣ್ಣ ಮಟ್ಟಕ್ಕೆ ಶುರುವಾಯಿತು, ಶೆಡ್ಗಳಲ್ಲಿ ಶುರುವಾಯಿತು. ಅದಾದ ಮೇಲೆ ಈಗ ಬೆಳ್ತಂಗಡಿನಲ್ಲಿ ಎಷ್ಟರ ಮಟ್ಟಿಗೆ ದೊಡ್ಡದಾಗಿ ಬೆಳೆದಿದೆ ಅಂತಂದ್ರೆ ಸುಮಾರು 6,000 ಮನೆಗಳಿಗೆ ಅದು ಉಪಕಾರವನ್ನು ಮಾಡ್ತಾ ಇದೆ. ಅಲ್ಲಿ 1,000ದ ಮೇಲೆ ಉದ್ಯೋಗಿಗಳಿದ್ದಾರೆ. ಈಗಾಗಲೇ ಅದರಿಂದ ಫಲಾನುಭವಿಗಳು ಎಷ್ಟರ ಮಟ್ಟಿಗೆ ಅಂತಂದ್ರೆ ಸ್ಟಾಕಿಸ್ಟ್ಗಳು ಕೂಡ ಇಡೀ ಕರ್ನಾಟಕದಾದ್ಯಂತ ವ್ಯಾಪಿಸಿದ್ದಾರೆ. ತುಂಬಾ ಗುಣಮಟ್ಟದ ಉತ್ಪನ್ನಗಳು, ಬಹುಶಃ ಭಾರತದ ಒಂದು ದೇಶಿ ರಾಯಭಾರಿತ್ವ ಅಂತ ಯೋಚನೆ ಮಾಡೋದಾದ್ರೆ ನಾವು ಸಿರಿಗೆ ಕೊಡ್ಬೋದು. ಆ ಮಟ್ಟಕ್ಕೆ ತುಂಬಾ ದೊಡ್ಡದಾಗಿ ಬೆಳೆದಿದೆ.
ವಂಡರ್ಫುಲ್. ಅಜ್ಜಿ ಕತೆ, ನೀವು ಒಬ್ಬ ಆರ್ಟಿಸ್ಟ್ ಆಗಿ ಅಜ್ಜಿ ಕತೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಕಥೆಗಳನ್ನು ಕೇಳುವಂತಹ ವಯಸ್ಸು ಸಣ್ಣದು ಅಂತಲೂ ಏನೂ ಇಲ್ಲ, ದೊಡ್ಡವರಾದ ನಂತರನೂ ಕೇಳಬಹುದು. ಹಾಗೇನೆ ಹೇಳುವಂತಹ ಒಂದು ತಾಳ್ಮೆ ಜಾಣ್ಮೆ ಬೇಕು. ಆದರೆ ಅಂತಹ ತಾಳ್ಮೆ ಆಗಲಿ ಜಾಣ್ಮೆ ಆಗಲಿ ಈ ಹೊತ್ತಿನ ಒಂದು ವ್ಯವಸ್ಥೆನಲ್ಲಿ ಕಡಿಮೆ ಆಗ್ತಾನೇ ಇದೆ. ಅದನ್ನ ಪುನರುಜ್ಜೀವಿಸುವಂತಹ ಕೆಲಸವನ್ನ ಅಜ್ಜಿ ಕತೆ ಅಥವಾ ಅಜ್ಜಿ ಕೈ ತುತ್ತು ಅನ್ನುವಂತಹ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದೆ. ಮಕ್ಕಳಿಗೆ ಇದನ್ನ ಅವರು ರೂಪಿಸಿದ್ದಾರೆ. ಅದರಲ್ಲೂ ಕೂಡ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಬರುವಂತಹ ಮಕ್ಕಳು, ಹಿರಿಯರು, ಅವರನ್ನ ಕರೆದು ಕೂಡಿಸಿ ಮಕ್ಕಳಿಗೆ ಅಂದ್ರೆ ಮೊದಲು ಮೊದಲು ಯಾವ ಥರ ಆಗ್ತಾ ಇತ್ತು ಅಂತಂದ್ರೆ ಮಕ್ಕಳನ್ನು ಕರ್ಕೊಂಡು ಬರೋರು ಮಹಿಳೆಯರು, ಅವರ ಮಕ್ಕಳನ್ನ ಏನ್ ಮಾಡುವಂಥದ್ದು ಅಂತ ಸಂದರ್ಭದಲ್ಲಿ ಅವರಿಗೆ ಕತೆಗಳನ್ನು ಹೇಳುವಂಥದ್ದು, ಕತೆಗಳ ಮೂಲಕವಾಗಿ ಅವರಿಗೆ ಒಂದು ಅರಿವಿನ ವಿಕಾಸ. ಅದೇ ಹೇಳಿದ್ನಲ್ಲ, ಮಕ್ಕಳಲ್ಲಿ ದೊಡ್ಡವರಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಅರಿವಿನ ವಿಕಾಸವನ್ನ ಕಟ್ಟಿಕೊಡ್ತಾ ಆಯಾಯ ಪ್ರಾಯಕ್ಕೆ ಹೇಗ್ ಬೇಕೋ ಹಾಗೆ ಆ ದೃಷ್ಟಿಯಿಂದ ಯೋಚನೆ ಮಾಡೋದ್ರಲ್ಲಿ ಜ್ಞಾನ ವಿಕಾಸ ತುಂಬಾ ದೊಡ್ಡ ಮಟ್ಟಿನ ಕೊಡುಗೆಯನ್ನು ಮಾಡಿದೆ. ನೀವು ಅದರ ಕಾರ್ಯಕ್ರಮಗಳ ಒಂದು ಪಟ್ಟಿಯನ್ನ ಹಾಗೇನೆ ಅದು ಸಾಧಿಸಿರುವಂತಹ ನಂಬರ್ಗಳಿದೆ ಅಲ್ಲ, ಸಂಖ್ಯೆಗಳನ್ನ ಕೇಳ್ತಾ ಹೋದ್ರೆ ಬಹುಶಃ ಆಶ್ಚರ್ಯ ಆಗ್ಬೋದು. ಆ ಮಟ್ಟಕ್ಕೆ ಸುಮಾರು 5 ಲಕ್ಷಕ್ಕಿಂತಲೂ ಹೆಚ್ಚಿನ ಮಹಿಳೆಯರನ್ನ ಮುಟ್ಟಿದೆ ಅದು. ಎಷ್ಟೋ ಸಾವಿರಾರು, ಸಾವಿರಾರಲ್ಲ ಲಕ್ಷಾಂತರ ಅಂತಲೇ ಅನ್ಬಹುದು, ಆ ಮಟ್ಟಕ್ಕೆ ಕಾರ್ಯಕ್ರಮಗಳಾಗಿದೆ. ಹಾಗಾಗಿ ಮಕ್ಕಳಲ್ಲಿ ಒಂದು ಅರಿವಿನ ವಿಕಾಸ, ಹಾಗೆಯೇ ಟ್ಯೂಷನ್ ತರಗತಿಗಳು SLC ಅವರಿಗಾಗಿರ್ಲಿ, PUC ಅವರಿಗಾಗಿರ್ಲಿ ಬರುವಂತಹ ಎಷ್ಟೋ ಮಕ್ಕಳಿಗೆ ಟ್ಯೂಷನ್ ತರಗತಿಗಳನ್ನ ಹಳ್ಳಿಗಾಡಿನಲ್ಲಿ ನಡೆಸೋರು ತುಂಬಾ ಕಡಿಮೆ ಇಲ್ಲ. ಅಂಥವರಿಗೆ ಬೋಧಕ ಬೋಧಕೇತರ ವರ್ಗಗಳನ್ನ ಸೃಷ್ಟಿ ಮಾಡಿಕೊಡುವಂಥದ್ದು, ಹೊಲಿಗೆ ತರಬೇತಿಗಳನ್ನ ಕೊಡುವಂಥದ್ದು. ಅಷ್ಟೇ ಏಕೆ, ಜ್ಞಾನ ವಿಕಾಸದಲ್ಲಿ ಬರುವಂತಹ ಎಲ್ಲ ಮಹಿಳೆಯರಿಗೆ ಕೊನೆಗೆ ಡಿಪ್ಲೊಮಾ ತರಬೇತಿಯನ್ನು ಕೂಡ ಕೊಡ್ತಾರೆ. ಅಂದ್ರೆ ಅವರು ಇನ್ನೊಬ್ಬರಿಗೂ ಕೂಡ ತರಬೇತಿಯನ್ನು ಕೊಡುವಷ್ಟರ ಮಟ್ಟಿಗೆ ಅವರು ಶಕ್ತರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವ ಥರದಲ್ಲಿ ಅದು ಮಹಿಳಾ ಸಬಲೀಕರಣ ಮಾಡ್ತಾ ಇದೆ ಅನ್ನೋದನ್ನ ಪಟ್ಟಿ ಮಾಡೋದಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ವಿಶಾಲ ಇದೆ. ನೀವು ಸುಮ್ಮನೆ ಪಟ್ಟಿ ಮಾಡ್ತಾ ಹೋದ್ರೂ ಕೂಡ 100-150ಕ್ಕಿಂತಲೂ ಹೆಚ್ಚಿನ ಕಾರ್ಯಕ್ರಮಗಳು ಸಿಗುತ್ತೆ ನಮಗೆ.
ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ಅಂದ್ರೆ ವಾಲಂಟಿಯರ್ ಆಗಿ ಅಲ್ಲಿ ಹೋಗೋದಕ್ಕೆ ಅವಕಾಶ ಖಂಡಿತ ಇರುತ್ತೆ. ಸೊ ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಖಂಡಿತ ವಾಲಂಟಿಯರ್ ಆಗಿ ಅಲ್ಲಿ ಹೋಗಿ ಭಾಗವಹಿಸಿ ನಿಮ್ಮ ಸ್ವ ಅನುಭವವನ್ನ ನೀವು ಪಡ್ಕೊಳ್ಬಹುದು.
ಅವರಲ್ಲಿ ಒಂದು ಅವರ ಪ್ಯಾಂಪ್ಲೆಟ್ನಲ್ಲಿ ಕಾಣುತ್ತೆ, ಧಾನ್ಯದಿಂದ ಧ್ಯಾನದವರೆಗೆ, ಚಪ್ಪಲಿಯಿಂದ ಚಪ್ಪಾಳೆವರೆಗೆ ಅಂತ.
ಖಂಡಿತ.
ಆ ಮಟ್ಟಕ್ಕೆ ಅವರದ್ದು ಯೋಚನಾ ಲಹರಿ ಇದೆ. ಅದು ಸಾಮಾನ್ಯವಾದ ಯೋಚನಾ ಲಹರಿ ಅಲ್ಲ. ಇದರ ಮೂಲಕವಾಗಿ ನಾವು ಒಂದಂತೂ ಹೇಳಕ್ ಇಷ್ಟಪಡ್ತೇನೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಹುಟ್ಟಿದ ಮೇಲೆ ಅವನು ದೇವಋಣ, ಋಷಿ ಋಣ, ಪಿತೃ ಋಣ, ನದಿ ಋಣವನ್ನು ತೀರಿಸಬೇಕು ಅನ್ನುವಂಥದ್ದು ನಮ್ಮ ವೇದಕಾಲದಿಂದಲೂ ಬಂದಿರುವಂತಹ ನಂಬಿಕೆ, ನಮ್ಮ ರಾಜ ಪರಂಪರೆಗಳು ನಡ್ಸ್ಕೊಂಡು ಬಂದಿದೆ. ಅದನ್ನ ಸಮರ್ಥವಾಗಿ ತೀರಿಸ್ತಾ ಇರುವಂತಹ ಮತ್ತು ನಮ್ಮ ಮೂಲಕವಾಗಿಯೂ ಕೂಡ ಅದನ್ನು ಮಾಡಿಸ್ತಾ ಇರುವಂತಹ ಒಂದು ದೇವಸ್ಥಾನ ಪರಂಪರೆ ಅದು ಧರ್ಮಸ್ಥಳ. ನಾನು ಆಗ್ಲೇ ಹೇಳಿದಾಗೆ ಚತುರ್ಪುರುಷಾರ್ಥಗಳನ್ನು ಕೂಡ ಸಮರ್ಥವಾಗಿ ವಿನಿಯೋಗ ಮಾಡ್ತಾ ಇರುವಂತಹ ಭಾರತದ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದನ್ನು ನಾನು ಬರೀ ಬಾಯಿ ಮಾತಿಗೋಸ್ಕರ ಹೇಳ್ತಾ ಇಲ್ಲ, ಅಧ್ಯಯನ ಬದ್ಧಳಾಗಿ ನಾನು ಇದನ್ನು ಮಾತಾಡ್ತಾ ಇದ್ದೇನೆ. ನಾನು ಸಂಶೋಧಕಿ ಕೂಡ. ಈಗಾಗಲೇ ದೇವಸ್ಥಾನದ ಕಾರ್ಯಯೋಜನೆ ಬಗ್ಗೆ ದೀರ್ಘವಾಗಿರುವಂತಹ ಸಂಶೋಧನಾ ಲೇಖನಗಳನ್ನು ಮಾಡಿದ್ದೆ. ಹಾಗೆಯೇ ಶ್ರೀಯುತ ಕಾವಂದರದ್ದು ಹಾಗೆಯೇ ಅಮ್ಮನವರದ್ದು ಕೂಡ ಸಂದರ್ಶನಗಳನ್ನ ನಡೆಸಿದಾಗ ಇದೆಲ್ಲವೂ ಕೂಡ ನನಗೆ ಸ್ಪಷ್ಟವಾಗಿ ಮನವರಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ದೇವಸ್ಥಾನಗಳನ್ನು ಉಳಿಸಬೇಕು, ಬೆಳೆಸಬೇಕು. ಮುಖ್ಯವಾಗಿ ಧರ್ಮಸ್ಥಳದ ಒಂದು ನಾವು ಆ ಒಂದು ಕಾರ್ಯಕ್ಕೆ ನಾವು ಬೆಂಬಲವಾಗಿ ನಿರಂತರವಾಗಿ ಪೋಷಣೆಯಲ್ಲಿರಬೇಕು. ಯಾಕೆ ಅಂತಂದ್ರೆ ನಮ್ಮ ದೇವಋಣ, ನಮ್ಮ ಋಷಿ ಋಣ, ನಮ್ಮ ಪಿತೃ ಋಣ, ನಮ್ಮ ನದಿ ಋಣವೂ ಕೂಡ ಇದರ ಮೂಲಕವಾಗಿ ಈಡೇರುತ್ತೆ. ನಮಸ್ಕಾರ.